ಹಲೋ ವಿವರ್ಸ್, ನಮಸ್ಕಾರ ಎಲ್ಲರಿಗೂ. ರೂಪಾ ಗೌಡಾಸ್ ಕಿಚನ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ರೂಪಾ ಗೌಡ. ಇವತ್ತು ನಾನು ಸ್ಪೆಷಲ್ ಆಗಿರತಕ್ಕಂಥ ಮಟನ್ ಕೈಮಾ ಸಾಂಬಾರ್ನ ಪ್ರಿಪೇರ್ ಮಾಡ್ತಾ ಇದ್ದೀನಿ. ನಮ್ಮ ಮಂಡ್ಯ ಶೈಲಿಯಲ್ಲಿ ಹಾಗೆ ಗೌಡ್ರ ಮನೆಗಳಲ್ಲಿ ಹೇಗೆ ಒಂದು ಮಟನ್ ಕೈಮಾ ಸಾಂಬಾರ್ ಪ್ರಿಪೇರ್ ಮಾಡ್ತೀವಿ ಅನ್ನೋದನ್ನ ಈ ವಿಡಿಯೋ ಮುಖಾಂತರ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಸಾಕಷ್ಟು ಜನ ಹೇಳ್ತಾರೆ ಫ್ರೆಂಡ್ಸ್, ಕೈಮಾ ಉಂಡೆ ಚೆನ್ನಾಗಿ ಬರೋದಿಲ್ಲ, ತುಂಬ ಸಾಫ್ಟ್ ಆಗಿ ಒಡೆದೋಗ್ಬಿಡುತ್ತೆ ಅಂತೆಲ್ಲ ಹೇಳ್ತಿರ್ತಾರೆ. ಬಟ್ ಅದು ಯಾವುದೇ ರೀತಿಯಾದಂಥ ಪ್ರಾಬ್ಲಮ್ ಇಲ್ಲದೇ ತುಂಬ ಪರ್ಫೆಕ್ಟಾಗಿ ಒಂದು ಕೈಮಾ ಸಾಂಬಾರನ್ನ ಹೇಗೆ ಮಾಡೋದು ಅಂತ ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆಯೇ ಕೆಲವು ಟಿಪ್ಸ್ಗಳು, ನನಗೆ ಗೊತ್ತಿರೋ ಟಿಪ್ಸ್ಗಳನ್ನ ನಿಮಗೆ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಈ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡ್ದಲೇ ನೋಡಿ ಫ್ರೆಂಡ್ಸ್. ನನ್ನ ಚಾನಲ್ಗಿನ್ನ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಯಾವುದಾದ್ರೂ ಹೊಸ ರೆಸಿಪೀಸ್ನ ನಾನು ಅಪ್ಲೋಡ್ ಮಾಡಿದಾಗ ನಿಮ್ಗೆ ನೋಟಿಫಿಕೇಷನ್ ಸಿಗುತ್ತೆ. ಬನ್ನಿ, ಈ ಒಂದು ಮಟನ್ ಕೈಮಾ ಸಾಂಬಾರು ಹೇಗೆ ಮಾಡೋದು ಅಂತ ಇವಾಗ ನಾವು ನೋಡೋಣ. ಏನೇನು Ingredients ಬೇಕು ನೋಡೋಣ ಬನ್ನಿ. ಇಲ್ಲಿ 750 ಗ್ರಾಮಷ್ಟು ಕೈಮಾನ ಚೆನ್ನಾಗಿ ತೊಳೆದು ನಾನು ಸ್ವಲ್ಪನೂ ನೀರಿಲ್ಲದೆ ಇರೋ ಥರ ಹಿಂಡಿಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊಬ್ಬನ್ನು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ಕೈಮಾ ಉಂಡೆಗೆ ಒಂದು ಮಸಾಲಾನ ಮಾಡ್ಕೊಳ್ಬೇಕು. ಅದು ಏನೇನು Ingredients ಬೇಕು ನೋಡೋಣ ಬನ್ನಿ. ಒಂದು ಸಣ್ಣ ಗಾತ್ರದ್ದು 2 ಈರುಳ್ಳಿನ ತಗೊಳ್ಳಿ, ಹಾಗೆಯೇ ಒಂದು ಅರ್ಧ ಹೋಳಷ್ಟು ಕಾಯಿ ತುರಿನ ತಗೊಳ್ಳಿ, ಅರ್ಧ ಇಂಚು ಶುಂಠಿ, ಸ್ವಲ್ಪ ಅರಿಶಿಣ, ಮೀಡಿಯಮ್ ಸೈಜ್ದು 1 ಬೆಳ್ಳುಳ್ಳಿ, 6 ಲವಂಗ, ಚಕ್ಕೆ 4, sambar powder 2 tablespoon mutton sambar powder ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಇಲ್ಲ ಅಂತ ಅಂದರೆ 1 tablespoon red chilli powder, 1 tablespoon ಧನಿಯಾ ಪೌಡರ್ನ ತಗೊಳ್ಳಿ. ಚಿಲ್ಲಿ ಪೌಡರ್ ನೋಡ್ಕೊಂಡು ಹಾಕ್ಕೊಳ್ಳಿ, ಕೆಲವು ತುಂಬ ಖಾರ ಜಾಸ್ತಿ ಇರುತ್ತೆ, ಅಂಥ ಟೈಮಲ್ಲಿ ಸ್ವಲ್ಪ ಹಾಕ್ಕೊಳ್ಳಿ, ಒಂದು ಅರ್ಧ ಟೇಬಲ್ ಸ್ಪೂನ್ ನೀವು ಹಾಕ್ಕೊಳ್ಬೋದು. ಹಾಗೆ ಒಗ್ಗರಣೆಗೆ ಅರ್ಧ ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು, ಹಾಗೆ 1 ಟೇಬಲ್ ಸ್ಪೂನ್ ಕಸೂರಿ ಮೇಥಿನ ತೊಗೊಂಡಿದ್ದೀನಿ. ಒಂದು ಮೊಟ್ಟೆನ ತೊಗೊಂಡಿದ್ದೀನಿ, ಇದು ಕೈಮಾ ಉಂಡೆ ಕಲಿಸ್ಬೇಕಾದ್ರೆ ಬೇಕು. ಹಾಗೆಯೇ ಹುರಿಗಡಲೆನೂ ತೊಗೊಂಡಿದ್ದೀನಿ, ಇದನ್ನ ಗ್ರೈಂಡ್ ಮಾಡಿ ಪೌಡರ್ ಮಾಡ್ಕೊಳ್ಬೇಕು. ನೀವು ಮತ್ತೊಂದು ಮಸಾಲೆನ ಪ್ರಿಪೇರ್ ಮಾಡ್ಕೊಳ್ಬೇಕು ಸಾಂಬಾರ್ಗೆ. ಅದಕ್ಕೆ 3 ಮೀಡಿಯಮ್ ಸೈಜ್ ಈರುಳ್ಳಿ ತಗೊಳ್ಳಿ, ಹಾಗೆಯೇ 8 ಲವಂಗ, 6 ಚಕ್ಕೆ, ಸ್ವಲ್ಪ ಅರಿಶಿಣ ಪುಡಿ, ಹಾಗೆ 2 ಕಪ್ಪಷ್ಟು ತೆಂಗಿನಕಾಯಿ ತುರಿ, 1 ಸಣ್ಣ ಗಾತ್ರದ್ದು ಟೊಮ್ಯಾಟೊ, ಹಾಗೆ 2 ಮೀಡಿಯಮ್ ಸೈಜ್ ಬೆಳ್ಳುಳ್ಳಿ, 2 ಇಂಚು ಶುಂಠಿ, ಕೊತ್ತಂಬರಿ ಸೊಪ್ಪುದು ಕಡ್ಡಿಗಳಿರುತ್ತಲ್ಲ ಅದನ್ನು ಮಾತ್ರ ಸ್ವಲ್ಪ ತಗೊಳ್ಳಿ. ಹಾಗೆ ಮಟನ್ ಸಾಂಬಾರ್ ಪೌಡರ್ 4 ಟೇಬಲ್ ಸ್ಪೂನ್ ತಗೋಬೇಕು. ಅದಿಲ್ಲ ಅಂತ ಅಂದರೆ 2 tablespoon chilli powder, 3 tablespoon coriander ಪೌಡರ್ನ ತಗೋಬೋದು, ಅಂದರೆ ಧನಿಯಾ ಪುಡಿನ ನೀವು ತಗೊಳ್ಬೋದು. ಈಗ ಮೊದಲನೇದಾಗಿ ನಾನು ಈ ಹುರಿಗಡಲೆನ ಪುಡಿ ಮಾಡಿಟ್ಕೊಳ್ತೀನಿ. ಇದು ಕೈಮಾ ಉಂಡೆ ಮಾಡೋದಕ್ಕೆ ಇವು ಬೇಕಾಗುತ್ತೆ. ಸೊ ಅದಕ್ಕೆ ಮೊದಲು ಇದನ್ನು ಮಾಡ್ಕೊಳ್ತೀನಿ. ಅದಾದ ನಂತರ ಕೈಮಾ ಉಂಡೆ ಮಸಾಲೆ ಇಂಗ್ರೀಡಿಯೆಂಟ್ಸ್ನ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಸ್ವಲ್ಪನೇ ವಾಟರ್ನ ಮಿಕ್ಸ್ ಮಾಡಿಕೊಂಡು ನಾನು ಫೈನ್ ಪೇಸ್ಟಾಗಿ ರುಬ್ಬಿಟ್ಕೊಳ್ತೀನಿ. ಈಗ ಮಾಡ್ಕೊಳ್ತಾ ಇರೋ ಮಸಾಲ ನಾನು ಕೈಮಾ ಉಂಡೆ ಮಸಾಲ. ಸೊ ಈ ರೀತಿಯಾಗಿ ಆದಷ್ಟು ಕಡಿಮೆನೇ ನೀರು ಹಾಕ್ಕೊಳ್ಬೇಕು ನೀವು ಮಸಾಲ ರುಬ್ಕೊಳ್ಬೇಕಾದ್ರೆ. ಈಗ ಸ್ವಲ್ಪ ಉಪ್ಪನ್ನು ಇದರಲ್ಲಿ ಸೇರಿಸ್ಕೊಳ್ತೀನಿ. ಅದಾದಮೇಲೆ ಸ್ವಲ್ಪ ಕೈಮಾನ ಇದರಲ್ಲಿ ಹಾಕ್ಕೊಳ್ತೀನಿ, ಮಟನ್ ಕೈಮಾನ ಇದರಲ್ಲಿ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡು ಒಂದು 3-4 ಸೆಕೆಂಡಷ್ಟು ನೀವು ರುಬ್ಕೊಳ್ಬೇಕಷ್ಟೇ, ತುಂಬ ಪೇಸ್ಟಾಗಿ ರುಬ್ಕೊಳ್ಬಾರ್ದು. ಜಸ್ಟ್ ಆ ಒಂದು ಮಸಾಲೆಗೆ ಅದು ನೀಟಾಗಿ ಹೊಂದ್ಕೊಳ್ಳಿ ಅಂತ ರುಬ್ಬಿಟ್ಕೊಳ್ಬೇಕು. ಈ ರೀತಿಯಾಗಿ ಆಗಿದೆ. ಸೊ ಇವಾಗ ನಾನು ಇದನ್ನು ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ಸೊ ಒಂದು ಪ್ಲೇಟ್ಗೆ ಇದನ್ನು ಹಾಕ್ಕೊಂಡು ಇನ್ನು ಉಳಿಕೆ ಏನು ಕೈಮಾ ಮಟನ್ ಕೈಮಾ ಇದೆಯೋ ಅದನ್ನೆಲ್ಲ ಇದ್ರೊಳಗೆ ಹಾಕ್ಕೊಂಡು ಇದನ್ನು ಅಷ್ಟೇ ಒಂದು 3-4 ಸೆಕೆಂಡು ಒಂಚೂರು ಹಿಂಗೆ ಗ್ರೈಂಡ್ ಮಾಡ್ಕೊಳ್ಬೇಕಷ್ಟೇ, ತುಂಬ ಪೇಸ್ಟಾಗಿ ಮಾಡ್ಕೊಳ್ಬಾರ್ದು. ನೋಡಿ, ಈ ರೀತಿಯಾಗಿ ಮಾಡ್ಕೋಬೇಕು. ನೀರು ಗೀರು ಏನೂ ಹಾಕ್ಬಾರ್ದು. ಕೈಮಾದಲ್ಲಿ ಯಾವುದೇ ರೀತಿಯಾದಂಥ ಸ್ವಲ್ಪನೂ ನೀರಿರಬಾರ್ದು. ಆ ರೀತಿಯಾಗಿ ಮಾಡಿಕೊಂಡು ಮತ್ತು ಈ ಒಂದು ಕೈಮಾ ಉಂಡೆ ಮಸಾಲೆನಲ್ಲೇ ಈ ಒಂದು ಕೈಮಾ ಗ್ರೈಂಡ್ ಮಾಡ್ಕೊಂಡಿದ್ವಲ್ಲ ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಒಂದು ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾನು ಇವಾಗ ಮೊಟ್ಟೆನ ಇದರಲ್ಲಿ ಸೇರಿಸ್ಕೊಳ್ತೀನಿ. ಒಂದು ಮೊಟ್ಟೆನ ಒಡೆದು ಇದರಲ್ಲಿ ಸೇರಿಸ್ಕೊಳ್ತೀನಿ. ಮೊಟ್ಟೆ ಹಾಕೋದೇನೆಂದರೆ ಬೈಂಡಿಂಗ್ ಬರುತ್ತೆ, ಅಂದರೆ ಕೈಮಾ ಉಂಡೆ ಒಡೆದೋಗೋದಿಲ್ಲ. ಅದಕ್ಕೋಸ್ಕರ ಒಂದು ಮೊಟ್ಟೆನ ಈ ರೀತಿ ಸೇರಿಸ್ಕೊಳ್ಬೇಕು. ಅದಾದಮೇಲೆ ಸ್ವಲ್ಪ ತೆಳುವಾಗುತ್ತೆ. ಆವಾಗ ನಾವು ಒಂದು 3 ಟೇಬಲ್ ಸ್ಪೂನ್ ನಾನಿಲ್ಲಿ ಕಡಲೆ ಪುಡಿನ ಹಾಕ್ಕೊಳ್ತಾ ಇದ್ದೀನಿ, ಹುರಿಗಡಲೆ ಪುಡಿ ಇದು. ಸೊ ಇದನ್ನು ಒಂದು 3 ಟೇಬಲ್ ಸ್ಪೂನ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನೋಡಿ, ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಾಡಿಕೊಂಡು ಆಮೇಲೆ ಬೇಕು ಅಂತ ಹೇಳಿದ್ರೆ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳೋಣ. ನಾನು 1 ಕಪ್ ಹೇಳ್ದೆ ಅಂತ 1 ಕಪ್ಪು ಹಾಕೋ ಅವಶ್ಯಕತೆ ಇಲ್ಲ. ಸೊ ಅದಕ್ಕೆ ಹೇಳ್ತಾ ಇರೋದು, ಕೈಮಾದಲ್ಲಿ ನಿಮ್ಗೆ ಸ್ವಲ್ಪನೂ ನೀರಿಲ್ದೇ ಇರೋ ಥರ ನೀಟಾಗಿ ಹಿಂಡಿಟ್ಕೊಂಡು ನೀವು ರುಬ್ಕೊಂಡ್ರೆ ಜಾಸ್ತಿ ಕಡಲೆ ಪುಡಿ ಹಾಕೋ ಅವಶ್ಯಕತೆ ಇರೋದಿಲ್ಲ. ಸೊ ಈಗ ಇನ್ನೊಂದು ಸ್ವಲ್ಪ ಹಾಕಬೇಕು ಅನಿಸ್ತಿದೆ. ಸೊ ಅದಕ್ಕೆ ಇನ್ನೊಂದು ಟೇಬಲ್ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ತೀನಿ. ಅಂದರೆ ಒಂದು ಉಂಡೆ ಮಾಡುವಷ್ಟು ನಿಮಗೆ ಕನ್ಸಿಸ್ಟೆನ್ಸಿ ಅದು ಇರಬೇಕು, ಅಷ್ಟು ಗಟ್ಟಿ ಇದ್ದರೆ ಸಾಕು. ನೋಡಿ, ಅದು ಪ್ರಿಪೇರ್ ಆಯಿತು. ಈಗ ಸಾಂಬಾರ್ಗೆ ಏನೇನು Ingredients ಹೇಳಿದ್ನೋ ಅದನ್ನು ಕೂಡ ಸ್ವಲ್ಪ ನೀರು ಹಾಕ್ಕೊಂಡು ಫೈನ್ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ನಾನು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಆ ಸಾಂಬಾರು ಮಸಾಲಾನ ಬೇಯಿಸ್ಕೊಬಿಡೋಣ. ಯಾಕಂದರೆ ಉಂಡೆ ಹಾಕಬೇಕಲ್ಲ, ಸೊ ಅದಕ್ಕೆ ಅದಕ್ಕೂ ಮುಂಚೆ ನಾನು ಸಾಂಬಾರು ಮಸಾಲಾನ ಪ್ರಿಪೇರ್ ಮಾಡ್ಕೊಳ್ತೀನಿ.
ಸ್ವಲ್ಪ ಒಂದು 3 ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊಂಡು ಹಾಗೆಯೇ ಈರುಳ್ಳಿ ಮತ್ತು ಕೊಬ್ಬನ್ನು ಈ ಟೈಮಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಕೊಬ್ಬು ಈ ಟೈಮಲ್ಲೇ ಹಾಕ್ಕೊಳ್ಬೇಕು, ಯಾಕಂದರೆ ಸ್ವಲ್ಪ ಎಣ್ಣೆನಲ್ಲಿ ಅದು ಫ್ರೈ ಆಗಬೇಕು. ಕೆಲವರು ಮಟನ್ನು ಸ್ವಲ್ಪ ಇದ್ದರೆ ಹಾಕ್ಕೊಳ್ತಾರೆ, ಏನು ತೊಂದರೆ ಇಲ್ಲ, ಹಾಕ್ಕೊಳ್ಳಿ. ಆದರೆ ಅದಕ್ಕೆ ಸೆಪ್ರೇಟಾಗಿ ವಿಷಲ್ ಕೂಗ್ಸ್ಕೊಳ್ಳಿ ಅಷ್ಟೇ. ಸೊ ಈ ರೀತಿಯಾಗಿ ಮಸಾಲೆನೂ ಹಾಕ್ಕೊಂಡು ಚೆನ್ನಾಗಿ ಒಂದು ಫ್ರೈ ಕೊಟ್ಟು ಒಂದು 3-4 ನಿಮಿಷ ಅದು ಹಂಗೆ ಫ್ರೈ ಆಗಬೇಕು. ಯಾಕೆ ಅಂತಂದರೆ ಅದರಲ್ಲೂ ಸ್ವಲ್ಪ ಹಸಿ ಸ್ಮೆಲ್ ಇರುತ್ತೆ, ಅದೆಲ್ಲ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಅದಾದ ನಂತರ ಒಂದು ಸಾಂಬಾರು ಕನ್ಸಿಸ್ಟೆನ್ಸಿ ಬರೋ ಅಷ್ಟು ನೀರನ್ನ ಹಾಕ್ಕೊಳ್ಬೇಕು, ನೋಡ್ಕೊಂಡು ಹಾಕ್ಕೊಳ್ಳಿ. ಈಗ ಸಾಂಬಾರು ಅಂದರೆ ತೆಳುಗಿರುತ್ತೆ, ಸೊ ಆ ರೀತಿಯಾಗಿ ನೀವು ನೀರನ್ನ ನೋಡಿಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿಯಾಗಿ ನಾನು ಹಾಕ್ಕೊಂಡೆ. ಸೊ ಇವಾಗ ಇದನ್ನು ಕುದಿಯೋಕೆ ಬಿಡೋಣ. ಆ ಟೈಮಲ್ಲಿ ನಾನೀಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಈ ಟೈಮಲ್ಲಿ ನಾನಿವಾಗ ಕೈಮಾ ಉಂಡೆನ ಮಾಡ್ಕೊಬಿಡ್ತೀನಿ. ಸ್ವಲ್ಪ ಕೈಗೆ ಎಣ್ಣೆನ ಸವರ್ಕೊಂಡು ನೀವು ಕೈಮಾ ಉಂಡೆನ ಈ ರೀತಿಯಾಗಿ ಈವನ್ ಶೇಪಲ್ಲಿ ಮಾಡ್ಕೊಳ್ಬೇಕು. ಸೊ ನಿಧಾನವಾಗಿ ಈಗ ನೋಡಿ, ಇದು ಕುದಿ ಬಂತು. ಸೊ ನಿಧಾನವಾಗಿ ಕೈಮಾ ಉಂಡೆಗಳೆಲ್ಲನೂ ಪಕ್ಕ ಪಕ್ಕದಲ್ಲಿ ಹಾಕ್ತಾ ಹೋಗಬೇಕು. ಆಮೇಲೆ ನೀವು ಕೈಮಾ ಉಂಡೆ ಹಾಕಬೇಕಾದ್ರೆ ಗ್ಯಾಸ್ ಸ್ಟವ್ ಆಫ್ ಇರಲಿ ಫ್ರೆಂಡ್ಸ್, ಯಾವುದೇ ಕಾರಣಕ್ಕೂ ಅದು ಕುದಿಯತಾ ಇರೋ ಟೈಮಲ್ಲಿ ಹಾಕಕ್ಕೆ ಹೋಗಬೇಡಿ. ಆಫ್ ಮಾಡಿಕೊಂಡು ನೀವು ಕೈಮಾ ಉಂಡೆನ ಹಾಕ್ಕೊಳ್ಬೇಕು. ನೋಡಿ, ಈಗ ಎಷ್ಟು ಚೆನ್ನಾಗಿ ಒಂದು 5 ನಿಮಿಷ ಹಾಕ್ತಿದ್ದಂಗೆ ಕೈಮಾ ಉಂಡೆ ಎಲ್ಲ ಮೇಲ್ಗಡೆ ತೇಲೋಕೆ ಸ್ಟಾರ್ಟ್ ಆಗುತ್ತೆ. ಸೊ ಆ ಥರ ಆದರೆ ಕೈಮಾ ಉಂಡೆ ಪರ್ಫೆಕ್ಟಾಗಿ ಬಂದಿದೆ ಅಂತಲೇ ಅರ್ಥ. ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಒಂದು 20 ನಿಮಿಷ ಬೇಯಿಸ್ಕೊಳ್ಳಿ. ಹಂಗೂ ಆಗಲಿಲ್ಲ ಅಂದರೆ ಬೇಕಾದ್ರೆ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದೆರಡು ವಿಷಲ್ ಬರ್ಸ್ಕೊಂಡ್ರು ತೊಂದರೆ ಇಲ್ಲ, ಯಾವುದೇ ಕಾರಣಕ್ಕೂ ಕೈಮಾ ಉಂಡೆ ಒಡೆದೋಗೋದಿಲ್ಲ. ನಾನೇಂದರೆ ಟೈಮ್ ಇತ್ತಲ್ಲ, ಸೊ ಒಂದು 20 ನಿಮಿಷ ಅದೇ ಒಂದು ಊರಿನಲ್ಲಿ ಲಿಡ್ ಕ್ಲೋಸ್ ಮಾಡ್ದಲ್ಲೇ ನಾನು ಮಾಡಿಕೊಂಡೆ. ನೋಡಿ, ಕೈಮಾ ಉಂಡೆ ಸಖತ್ತಾಗಿ ರೆಡಿಯಾಗಿದೆ. ದಯವಿಟ್ಟು ಈ ಒಂದು ರೆಸಿಪಿನ ನೋಡಿ, ತುಂಬಾ ಇಷ್ಟ ಆಗುತ್ತೆ ನಿಮಗೆ. ಯಾವುದೇ ಕಾರಣಕ್ಕೂ ಫೇಲ್ ಆಗೋ ಚಾನ್ಸೇ ಇಲ್ಲ. ಕೈಮಾ ಉಂಡೆ ತುಂಬ ಚೆನ್ನಾಗಿ ಬರುತ್ತೆ. ಈ ಒಂದು ರೆಸಿಪಿನ ಮಾಡಿ ನೋಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋ ಲೈಕ್ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. Thank.